ಅವರು ಕಸ ಯಾರು చెప్పೇ ಬಿಡೋದು ಕೇರ್ಪೂ ಇಲ್ಲ ಪವರ್ ಗೆ చెప్పినా ಕೂಡ ಏಮರಲು ಬರೋದು ಪಾಟಿಟೂ ಕೂಡ లేదు ಲೋಕಲಲ್ಲಾ ಲೋಕಲದಲ್ಲೇ ಯಾಕೆ ಬಾಲಕ್ಕೆ ಮಾತಾಡ್ತೀರಾ ಅಂತ ಹೇಳೋದು ನಾವು ವಿಲಕ್ಕೆ చెప్ತಾನೆ ఉండೋಣ ನಮ್ಮ ಸಮಸ್ಯೆ ಲೋಕಲಲ್ಲತರ ನಮ್ಮ ಮಾತುಗಳು ಕಂಟೈನರ್ ಅಂತ ಹೇಳೋದು ಅಂದ್ರೆ ನಮಗೆ ಕ್ಷೇತ್ರದದನ ವಿಲಕ್ಕೆ ಕ್ಷೇತ್ರ ಐತದನೆ ಇప్పుడు ಮೀ ಕ್ಷೇತ್ರ ಐತದನೆ ಅಂತ ವರೆ ಕನ್ಸಲ್ಟ್ ಆಯ್ಗೆ ಕದಾ ಅವರು ಕಂಟೈನರ್ ದಿಂಪಿ ಬೇಸ್ವೆಟ್ಲೇಸಿದೆ ನೀತು ನೀಕ್ಕೆ ಹೇಳಿಕೊಣ ಅಂದ್ರೆ ಅವರು ದಿಂಪಲಾರೆ ಕದಾ